ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನೀನು ಇಂದು ಬಹಳ ನಿರಾಶೆಯಲ್ಲಿದ್ದೀಯಾ? ಸೋತಂತ ಅನುಭವದಲ್ಲಿ ನೀನು ಸಾಗಿ ಹೋಗ್ತಾ ಇದ್ದೀಯಾ? ನಿನ್ನ ಜೀವನದಲ್ಲಿ ಏನಾದರೂ ಮಾಡಬೇಕೆಂಬುದಾಗಿದ್ದಾಗ ನೀನು ಏನೂ ಮಾಡದ ಹಾಗೆ ನೀನು ನಿರುತ್ಸಾಹಗೊಳ್ಳುತ್ತಿದ್ದೀಯಾ? ನಿನ್ನ ಜೀವನದಲ್ಲಿ ಉತ್ಸಾಹವನ್ನು ಕಳೆದುಕೊಂಡು ನಿನ್ನ ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕಾಗದೆ ಒಂದು ದಿನ ಎರಡು ದಿನ ಮುಂದೆ ಹೋಗ್ತೀಯ, ಆಮೇಲೆ ಹಾಗೆ ಸೋತು ನಿಂತು ಬಿಡ್ತೀಯ. ಇಂಥ ಸೋಲುವಿಕೆ, ಇಂಥ ನಿರಾಶೆ ನಿನ್ನ ಜೀವಿತವನ್ನ ಕಾಡ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಏನೂ ಮಾಡ್ಲಿಕ್ಕಾಗದೆ ನಿನ್ನೊಳಗೆ ನೀನು ಉತ್ಸಾಹವನ್ನ ಕಳೆದುಕೊಂಡು ಬಿಟ್ಟಿದ್ದೀಯಾ? ನಿನ್ನ ಜೀವನದಲ್ಲಿ ಏನಾಗಿದೆ, ಯಾಕೆ ನೀನು ಹೀಗಿದ್ದೀಯ ಅಂತೇಳಿ ನಿನಗೆ ಗೊತ್ತಿಲ್ಲದ ಒಂದು ಸ್ಥಿತಿಯಲ್ಲಿ ನೀನು ಇದ್ದೀಯಾ? ಪ್ರಿಯ ದೇವ ಮಗುವೇ, ನಮ್ಮೊಳಗೆ ನಾವು ಉತ್ಸಾಹವನ್ನ ಕಳೆದುಕೊಂಡ್ರೆ, ನಮ್ಮೊಳಗೆ ನಾವು ಪ್ರೋತ್ಸಾಹವನ್ನ ಕಳೆದುಕೊಂಡ್ರೆ, ನಮ್ಮನ್ನ ಉತ್ಸಾಹಿಸ್ಲಿಕ್ಕೆ, ನಮ್ಮನ್ನ ಪ್ರೋತ್ಸಾಹಿಸ್ಲಿಕ್ಕೆ ಲೋಕದಲ್ಲಿ ಯಾರೂ ಬರೋದಿಲ್ಲ. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ನಾನು ಹೇಳೋದನ್ನ ಜಾಗ್ರತೆಯಾಗಿ ಕೇಳಿಸ್ಕೋ. ನಮ್ಮೊಳಗಿವತ್ತು ಈ ನಿರುತ್ಸಾಹ ಅನ್ನುವಂಥದ್ದು ಏನನ್ನೂ ಮಾಡ್ಲಿಕ್ಕೆ ನಮ್ಮನ್ನ ಬಿಡದೆ, ಯಾವುದರಲ್ಲೂ ಆಸಕ್ತಿ ಬರೋದಿಲ್ಲ, ಏನೂ ಆಸಕ್ತಿ ಬರೋದಿಲ್ಲ. ಏನಾದರೂ ಮಾಡ್ಬೇಕಂತೇಳಿ ಅನಿಸ್ತದೆ, ಅದು ಕೊಂಚ ಸಮಯ ಮಾತ್ರ. ಆಮೇಲೆ ಮತ್ತೆ ನಾವು ಅದರಿಂದ ಡೈವರ್ಟ್ ಆಗ್ಬಿಡ್ತೇವೆ. ಬೇಡ ಬಿಡಪ್ಪ, ನಮ್ಮ ಕೈಲಿ ಆಗಲ್ಲ ಬಿಡಪ್ಪ, ನಮ್ಮೊಳಗೆ ಸಾವಿರ ಕಾರಣಗಳನ್ನು ಕೊಟ್ಟು ನಾವು ಮಾಡಬೇಕಾದ ಕೆಲಸಗಳನ್ನ ಬಿಟ್ಬಿಡ್ತೇವೆ. ನಮಗೆ ಕೆಲವು ಸಾರಿ ಊಟ ಮಾಡಲಿಕ್ಕೆ ಉತ್ಸಾಹ ಇರುವುದಿಲ್ಲ, ಕೆಲವು ಸಾರಿ ಒಳ್ಳೆ ಬಟ್ಟೆಗಳನ್ನ ಹಾಕೊಳ್ಳಿಕ್ಕೆ ಉತ್ಸಾಹ ಇರುವುದಿಲ್ಲ, ಕೆಲವು ಟೈಮು ಚಂದವಾಗಿ ನಾವು ಏನಾದರೂ ನಗ್ನಗ್ತಾ ಇರೋಣ ಅಂದರೆ ನಮ್ಮಲ್ಲಿ ಉತ್ಸಾಹ ಇರೋದಿಲ್ಲ. ನಮ್ಮೊಳಗೆ ಉತ್ಸಾಹ ಅನ್ನುವಂಥದ್ದು ಕಳೆದು ಹೋಗ್ಬಿಟ್ಟಿದೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೋ, ಆ ನಮ್ಮೊಳಗಿರುವಂಥ ಪ್ರೋತ್ಸಾಹ ಅಥವಾ ಆ ಉತ್ಸಾಹ ಅನ್ನುವಂಥ ಆ ಒಂದು ಎನರ್ಜಿಯನ್ನ, ಆ ಶಕ್ತಿಯನ್ನ, ಆ ಬಲವನ್ನ ಯಾವುದೋ ಒಂದು ನಮ್ಮಲ್ಲಿ ಆವರಿಸ್ಕೊಂಡ್ಬಿಟ್ಟಿದೆ. ಅದು ಸಮಸ್ಯೆ ಆಗಿರ್ಬೋದು, ಅದು ಹೋರಾಟ ಆಗಿರ್ಬೋದು. ನೋಡ್ರಿ, ಕೆಲವು ಸಾರಿ ಈ ಸಮಸ್ಯೆ ಹೋರಾಟ ಏನೂ ಇಲ್ಲ ಅಂದ್ರೂ ಸಹ ನಮ್ಮ ಮನಸ್ಸಲ್ಲಿ ಒಂದು ನಿರಾಶೆ ಅನ್ನುವಂಥದ್ದು ಯಾವಾಗಲೂ ಕಾಡ್ತಾ ಇರ್ತದೆ. ನಮ್ಮನ್ನ ದುರ್ಬಲಗೊಳಿಸುವಂಥ ಆ ಒಂದು ಬಲಹೀನತೆ ನಮ್ಮೊಳಗಿರ್ತದೆ. ನಾವ್ ಯಾವಾಗಲೂ ಯಾವುದಕ್ಕೂ ಆಸಕ್ತಿ ತೋರಿಸಲ್ಲ. ಆದ್ರೆ ಜಾಗ್ರತೆಯಾಗಿ ಕೇಳಿಸ್ಕೊ, ನೀನು ನಿರುತ್ಸಾಹವಾಗಿರುವಂಥದ್ದು ದೇವರ ಚಿತ್ತ ಅಲ್ಲ. ನೀನು ಕುಗ್ಗಿ ಹೋಗುವಂಥದ್ದು ದೇವರ ಚಿತ್ತ ಅಲ್ಲ. ಹಾಗಾದ್ರೆ ನಿನ್ನ ಜೀವನದಲ್ಲಿ ಕಾರ್ಮೋಡದಷ್ಟು ಸಮಸ್ಯೆಗಳಿದ್ರು, ಬೆಟ್ಟಗಳಷ್ಟು ಸಮಸ್ಯೆ ಇದ್ರು ನಾವು ಹೇಗಿರ್ಬೇಕೆಂಬುದಾಗಿ ದೇವರು ಬಯಸ್ತಾರೆ, ಅದು ನಿಮಗೆ ಗೊತ್ತಾ?
ಎಷ್ಟೇ ಸಮಸ್ಯೆಗಳಿದ್ರು ಸಹ ನಾವು ಕುಗ್ಗಿ ಹೋಗದೆ, ನಿರುತ್ಸಾಹಗೊಳ್ಳದೆ ನಾವು ಬಲವುಳ್ಳವರಾಗಿರ್ಬೇಕಂತೇಳಿ ದೇವರು ಬಯಸ್ತಾರೋದು ನಿಮಗೆ ಗೊತ್ತಾ? ಪ್ರಿಯ ದೇವ ಮಗುವೆ, ನೀನು ಅಂದ್ಕೊಂಡ್ಬಿಟ್ಟಿದ್ಯಾ ನಾನು ನಿರುತ್ಸಾಹದಿಂದಿರುವಂಥದ್ದು, ಯಾವುದರಲ್ಲಿ ಆಸಕ್ತಿಯಲ್ಲಿರುವಂಥದ್ದು, ಇದು ಒಂದು ವೇಳೆ ದೇವ್ರ ಚಿತ್ತ ಆಗಿರ್ಬೋದೇನೋ ಅಂತೇಳಿ ಅಂದ್ಕೊಳ್ತಿ. ಇಲ್ಲ, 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 ನೀನು ಹಾಗೆ ಇರುವಂಥದ್ದು ದೇವರ ಚಿತ್ತ ಅಲ್ಲ. ನೀನು ಹಾಗಿರುವಂಥದ್ದು ಯಾರ ಚಿತ್ತ ಅಂದ್ರೆ ಸೈತಾನನ ಚಿತ್ತ. ಸೈತಾನನು ನೀನೇನು ಮಾಡದ ಹಾಗೆ ನಿನ್ನನ್ನು ಹಲವು ಆಲೋಚನೆಗಳು, ಹಲವು ಬಂಧನಗಳು, ಹಲವು ಕಾರ್ಯಗಳಿಂದ ನಿನ್ನನ್ನು ಕಟ್ಟಿ ಹಾಕಿ ನೀನು ಯಾವುದೇ ಕಾರಣಕ್ಕೂ ಎದ್ದೇಳದ ಹಾಗೆ ನಿನ್ನನ್ನು ಕಟ್ಟಿ ಹಾಕಿ ನಿಲ್ಲಿಸಿದ್ದವು. ಅದು ನಿನಗೆ ಗೊತ್ತುಂಟಾ? ಸೈತಾನನು ನೀನು ಎದ್ದೇಳದ ಹಾಗೆ ನಿನ್ನನ್ನು ಬಂಧಿಸಿ ನಿಲ್ಲಿಸಬೇಕೆಂಬುದಾಗಿ ಈ ಆಯುಧವನ್ನ ಉಪಯೋಗಿಸ್ತಾ ಇದ್ದಾನೆ. ಹಾಗಾದ್ರೆ ದೇವರ ವಾಕ್ಯ ನಮ್ಗೇನ್ ಹೇಳ್ತದೆ? ಬನ್ರಿ, ಇವತ್ತು ವಾಕ್ಯದ ನೆರಳಲ್ಲಿ ನಮ್ಮ ಜೀವಿತಗಳನ್ನು ನಾವು ಕಟ್ಟಿಕೊಳ್ಳೋಣ್ರಿ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದ 10ನೇ ವಚನಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಕಡೆಯದಾಗಿ ನನ್ನ ಸಹೋದರರೇ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಬಲದಲ್ಲಿಯೂ ಬಲಗೊಳ್ರಿ ಅಂತೇಳಿ ಈ ವಾಕ್ಯ ಹೇಳ್ತದೆ. ಓಕೆ, ಕೇಳಿಸ್ಕೊಳ್ರಿ. ಕಡೆಯದಾಗಿ ಅಪೊಸ್ತಲನಾದ ಪೌಲ್ ಹೇಳ್ತಾನೆ ಎಫೆಸ ಸಭೆಗೆ, ಕಡೆಯದಾಗಿ ನಿಮಗೊಂದು ವಿಷಯ ಹೇಳ್ತೇನೆ ಸಹೋದರರೇ, ಅದು ಏನಪ್ಪಾ ಅಂತ ಹೇಳಿದ್ರೆ, ದೇವರಲ್ಲಿಯೂ ದೇವರ ಅತ್ಯಧಿಕವಾದ ಬಲದಲ್ಲಿಯೂ ನೀವೇನ್ ಮಾಡ್ರಿ, ಬಲಗೊಳ್ರಿ ಅಂತ ವಾಕ್ಯ ಹೇಳ್ತದೆ. ಓಕೆ, ಬಲಗೊಳ್ಳೋದು ಅಂದ್ರೆ ಏನು ಕೇಳಿಸ್ಕೊಳ್ರಿ. ನಮ್ಗೆ ಬಲ ಹೇಗ್ ಬರ್ತದಪ್ಪ ಅಂದ್ರೆ, ಈಗ ನಾನು ಮಾತಾಡ್ತಾ ಇದ್ದೇನೆ, ಈ ಮಾತಾಡೋದಕ್ಕೆ ಬಲ ಹೇಗ್ ಬರ್ತದಪ್ಪ ಅಂದ್ರೆ, ನಾನಿಲ್ಲಿ ಕುತ್ಕೊಂಡಿದ್ದೇನೆ, ಈ ಕುತ್ಕೊಂಡಿದ್ದಕ್ಕೆ ಬಲ ಹೇಗ್ ಬರ್ತದಪ್ಪ ಅಂತ ಹೇಳಿದ್ರೆ, ನನ್ನ ಅಂಗಾಂಗಗಳು ಕೆಲಸ ಮಾಡ್ಲಿಕ್ಕೆ ಬಲ ಎಲ್ಲಿಂದ ಬರ್ತಪ್ಪ ಅಂದ್ರೆ ಆಹಾರ ತಿನ್ನೋದ್ರ ಮುಖಾಂತರ ಅಥವಾ ನಾನು ಊಟ ಸೇವಿಸೋದ್ರ ಮುಖಾಂತರ. ಈಗ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಊಟವನ್ನ ರುಚಿ ನೋಡೋದ್ರಿಂದ, ಊಟವನ್ನ ಭುಜಿಸೋದ್ರಿಂದ ನನ್ಗೇನಾಗ್ತದೆ, ಬಲ ಬರ್ತದೆ. ಈಗ ವಾಕ್ಯ ಹೇಳ್ತದೆ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಬಲದಲ್ಲಿಯೂ ನೀವೇನ್ ಮಾಡ್ರಿ, ಬಲಗೊಳ್ರಿ. ಈಗ ನನಗೆ ಊಟ ತಿಂದ್ರೆ ಹೇಗೆ ಎಲ್ಲವನ್ನೂ ಮಾಡ್ಲಿಕ್ಕೆ ಬಲ ಬರ್ತದೋ, ಈಗ ನಾನು ಕರ್ತನಿಂದಲೂ ಮತ್ತು ಕರ್ತನ ಅತ್ಯಧಿಕವಾದ ಬಲದಿಂದಲೂ ನಾನೇನ್ ಮಾಡ್ಬೇಕಂತೆ, ಎಲ್ಲವನ್ನೂ ಮಾಡ್ಲಿಕ್ಕೆ ಬಲ ತಕ್ಕೊಳ್ಬೇಕಂತೆ. ಹಾಗಾದ್ರೆ ಅದು ಹೇಗಾಗ್ತದೆ, ಹೇಗೆ ಆಗ್ತದೆ? ನಾನು ಊಟ ಮಾಡಿದ್ರೇನೋ, ಊಟ ತಿಂದ್ರೇನೋ ನನಗೆ ಬಲ ಬರ್ತದೆ, ಸರಿ, ಒಪ್ಕೊಳ್ತೇನೆ. ಈಗ ಕರ್ತನಲ್ಲಿ ಅಥವಾ ದೇವರಲ್ಲಿ ಹೇಗೆ ಬಲಗೊಳ್ಳೋದು, ದೇವರ ಅತ್ಯಧಿಕವಾದ ಬಲದಲ್ಲಿ ಹೇಗೆ ಬಲಗೊಳ್ಳೋದು, ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಎಷ್ಟಾಗಿ ದೇವರನ್ನ ರುಚಿಸ್ತಾ ಹೋಗ್ತಿರೋ, ಎಷ್ಟಾಗಿ ನೀವು ದೇವರಲ್ಲಿ ಆಳವಾಗಿ ಹೋಗ್ತಿರೋ, ನೀವೇನಾಗ್ತೀರಾ, ಅಷ್ಟಾಗಿ ಬಲಗೊಳ್ಳಿಕ್ಕೆ ಹೋಗ್ತೀರಿ. ಯಾಕಂದ್ರೆ ದೇವರ ಎಕ್ಸ್ಪೀರಿಯನ್ಸ್ ಅನ್ನೋದು ಬಹಳ ಪ್ರಾಮುಖ್ಯ, ಬಹಳ ಪ್ರಾಮುಖ್ಯ. ನಿಮ್ಮೊಳಗೆ ದೇವರ ಅನುಭವ ಅನ್ನುವಂಥದ್ದು ನಿಮ್ಮನ್ನ ಬಲಪಡಿಸುವಂಥದ್ದಾಗಿದೆ. ದೇವರ ಅನುಭವ ಅನ್ನುವಂಥದ್ದು ನಿಮ್ಮನ್ನ ಬಲಪಡಿಸುವಂಥದ್ದಾಗಿದೆ. ದೇವರಿನ ಸಂಗಡ ಇರ್ತಾನೆ, ದೇವರು ನಮ್ಮ ಸಂಗಡ ಇರುವಂತ ಅನುಭವ, ದೇವರು ನಮ್ಮನ್ನು ನಡೆಸುವಂತ ಅನುಭವ, ದೇವರು ನಮ್ಮನ್ನು ಕಾಪಾಡುವಂತ ಅನುಭವ, ದೇವರು ನಮ್ಮನ್ನು ಪೋಷಿಸುವಂತ ಅನುಭವ, ದೇವರು ನಮ್ಮನ್ನು ಮುನ್ನಡೆಸುವಂತ ಅನುಭವ, ದೇವರು ನಮ್ಮನ್ನ ಆಧರಿಸುವಂತ ಅನುಭವ, ದೇವರು ನಮ್ಮನ್ನ ಕಾಪಾಡಿ ಕನಿಕರಿಸಿ ಮುನ್ನಡೆಸುವಂತ ಎಲ್ಲ ಅಪಾಯಗಳಿಂದ ನಡೆಸುವಂತ ಅನುಭವ. ಈ ಅನುಭವ ನಮ್ಮನ್ನು ಬಲಪಡಿಸ್ಬಿಡ್ತದೆ. ದೇವರ ಎಕ್ಸ್ಪೀರಿಯನ್ಸ್ ಮಾಡಬೇಕು. ದೇವರ ಅನುಭವ ನಮ್ಮನ್ನ ಬಲಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಆಮೇಲೆ ಹೇಳ್ತದೆ, ದೇವರ ಅತ್ಯಧಿಕವಾದ ಬಲದಲ್ಲಿ ನೀವೇನ್ ಮಾಡ್ರಿ, ಬಲಗೊಳ್ರಿ ಅಂತೇಳಿ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ದೇವರ ಅತ್ಯಧಿಕವಾದ ಬಲ ಅಂತ ಬರೆಯಲ್ಪಟ್ಟಿದೆ. ಓಕೆ, ದೇವರ ಅತ್ಯಧಿಕವಾದ ಬಲ ಎಷ್ಟು? ದೇವರ ಅತ್ಯಧಿಕವಾದ ಬಲ ಎಷ್ಟು? ದೇವರ ಬಲ ನಮ್ಮೆಲ್ಲರಿಗೂ ಗೊತ್ತು, ದೇವರು ಸರ್ವಶಕ್ತನೆಂಬುದಾಗಿ. ದೇವರು ಸರ್ವಶಕ್ತನೆಂಬುದಾಗಿ. ದೇವರು ಸರ್ವವನ್ನು ಮಾಡಬಲ್ಲ. ಅಂದ್ರೆ ಈಗ ನಾವು ದೇವರ ಬಲದಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಾನೇನ್ ಹೇಳ್ತೀನಂದ್ರೆ, ದೇವರ ಸರ್ವಶಕ್ತತೆಯನ್ನ ಮೇ ಬಿ ನೀನು ಎಲ್ಲವನ್ನೂ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ದೇವರ ಸರ್ವಶಕ್ತತೆಯನ್ನ ನಂಬು. ದೇವರು ಎಲ್ಲವನ್ನೂ ಮಾಡಬಲ್ಲ ಅಂತೇಳಿ ನಂಬು. ದೇವರು ಎಲ್ಲವನ್ನೂ ಮಾಡಬಲ್ಲ ಅಂತ ನಂಬು. ದೇವರು ಎಲ್ಲವನ್ನೂ ಮಾಡ್ಲಿಕ್ಕೆ ಸಮರ್ಥನು ಎಂಬುದಾಗಿ ನಂಬು. ಯಾಕಂತ ಹೇಳಿದ್ರೆ ದೇವರ ಬಲ ನಿನ್ನನ್ನು ಏನ್ ಮಾಡ್ತದೆ? ಬಲಪಡಿಸ್ತದೆ. ಜಾಗ್ರತೆ ಕೇಳಿಸ್ಕೊ. ದೇವರ ಅನುಭವ, ದೇವರ ಶಕ್ತಿಯ ಅನುಭವ ನಿನ್ನನ್ನು ಏನ್ ಮಾಡ್ತದೆ? ಬಲಗೊಳ್ಳುವಂತೆ ಮಾಡ್ತದೆ. ನೀನ್ ಬಲಗೊಳ್ಳುವಂತೆ ಮಾಡ್ತದೆ. ನಿನ್ ಮುಂದೆ ಏನೇ ನಡೆಯಲಿ, ದೇವರಿದ್ದಾನಂತ ನಿನಗೆ ಗೊತ್ತಿದ್ರೆ ನೀನ್ ಬಲವಾಗೇ ಇರ್ತೀಯ, ನೀನ್ ಧೈರ್ಯವಾಗೇ ಇರ್ತೀಯ. ನಿನ್ ಮುಂದೆ ಏನೇ ಕೊರತೆಗಳು ಬರಲಿ, ನಿನ್ನ ದೇವರ ಶಕ್ತಿ ಮೇಲೆ ನಿನ್ ನಂಬಿಕೆ ಇದ್ರೆ ನಿನಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ದೇವರು ನನ್ಗೆ ಎಲ್ಲಾ ಕೊರತೆಗಳನ್ನು ನೀಗಿಸ್ತಾನಂತೇಳಿ. ಆವಾಗ ನಿನಗೆ ಬಲ ಬರ್ತದೆ, ನೀನ್ ಧೈರ್ಯವಾಗಿ ಜೀವಿಸ್ಲಿಕ್ಕೆ ಸಾಧ್ಯ. ದೇವರ ಅನುಭವ ಮತ್ತು ದೇವರ ಶಕ್ತಿಯ ಮೇಲಿರುವಂತ ನಂಬಿಕೆ ನಿನ್ನೊಳಗಿಲ್ಲದೆ ಹೋದ್ರೆ ನೀನ್ ಕುಗ್ತಾ ಹೋಗ್ತಿ, ನೀನ್ ಕುಗ್ತಾ ಹೋಗ್ತಿ, ನೀನ್ ಕುಗ್ತಾ ಹೋಗ್ತಿ. ನಿನ್ನೊಳಗೆ ಏನಾದ್ರೂ ಇಲ್ಲ ಆದ್ರೆ, ನಿನ್ನನ್ನು ಯಾರಾದ್ರೂ ಬಿಟ್ಟು ಹೋದ್ರೆ, ನಿನಗೇನಾದ್ರೂ ಆದ್ರೆ ನೀನ್ ಕುಗ್ತಾ ಹೋಗ್ತಿ, ನೀನ್ ಕುಗ್ತಾ ಹೋಗ್ತಿ, ನೀನ್ ಕುಗ್ತಾ ಹೋಗ್ತಿ. ಪ್ರಿಯ ದೇವ ಮಗುವೆ, ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಪ್ರಿಯ ದೇವ ಮಗುವೆ, ದೇವರಲ್ಲಿ ಆಳವಾಗಿ ಅನುಭವಕ್ಕೆ ಸಾಗು, ದೇವರಲ್ಲಿ ಆಳವಾಗಿ ಅನುಭವಕ್ಕೆ ಸಾಗು. ದೇವರ ಬಲವನ್ನು ಪೂರ್ತಿಯಾಗಿ ನಂಬು, ದೇವರ ಬಲವನ್ನ ಪೂರ್ತಿಯಾಗಿ ನಂಬು. ಅದು ನಿನ್ನ ಬಲವಾಗಿ ನಿಲ್ಲಿಸ್ಬಿಡ್ತದೆ. ನೀನು ದೇವರ ಅನುಭವದಲ್ಲಿ ಪೂರ್ತಿ ಹೋಗಿ ದೇವರ ಬಲದಲ್ಲಿ ಪೂರ್ತಿಯಾಗಿ ನಂಬಿಕೆ ಇಟ್ಟರೆ ನೀನು ಯಾವುದಕ್ಕೂ ಅಂಜಲ್ಲ, ಯಾವುದಕ್ಕೂ ಭಯಪಡಲ್ಲ, ಯಾವುದಕ್ಕೂ ನೀನು ಅಂಜುವಂತ ಅವಶ್ಯಕತೆ ಇರೋದೇ ಇಲ್ಲ. ಹಾಗಾಗಿ ಅಂತ ಬಲದಿಂದ ಎದ್ದೇಳು, ಅಂತ ಬಲದಿಂದ ಎದ್ದೇಳು. ಮೇ ಬಿ ನಿನಗೆ ಯಾರಾದ್ರೂ ಬಲಪಡಿಸ್ಲಿಕ್ಕೆ ಒಬ್ರು ಇರ್ಲಿಕ್ಕಿಲ್ಲ, ಮೇ ಬಿ ನಿನಗೆ ಬಲಪಡಿಸ್ಲಿಕ್ಕೆ ಹಣ ಇರ್ಲಿಕ್ಕಿಲ್ಲ, ನಿನ್ನನ್ನು ಮುನ್ನಡೆಸ್ಲಿಕ್ಕೆ ಏನೂ ಇರ್ಲಿಕ್ಕಿಲ್ಲ. ಆದ್ರೆ ದೇವರ ಸರ್ವಶಕ್ತತೆ ನಿನ್ನನ್ನು ಬಲಪಡಿಸ್ಲಿಕ್ಕೋಸ್ಕರವಾಗಿದೆ. ದೇವರು ನಿನ್ನನ್ನ ಬಲಪಡಿಸ್ಲಿಕ್ಕೋಸ್ಕರವಾಗಿದ್ದಾನೆ. ನನ್ನ ಮಗನೇ, ನನ್ನ ಮಗಳೇ, ಸೋಲ್ಬೇಡ, ಎದ್ದೇಳು, ಮುಂದೆ ಹೋಗು. ನನ್ನ ಮಗನೇ, ನನ್ನ ಮಗಳೇ, ಎದ್ದೇಳು, ನೀನ್ ಮುಂದೆ ಹೋಗು. ನಿನ್ನನ್ನು ಬಲಪಡಿಸ್ಲಿಕ್ಕೆ ಸ್ವತಃ ನಾನೇ ಇದ್ದೀನಿ ಅಂತೇಳಿ ದೇವರು ನಿನಗೆ ವಾಗ್ದಾನ ಮಾಡುವವನಾಗಿದ್ದಾನೆ. ಹಾಗೆ ನಾವು ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳ್ರಿ. ಯೆಶಾಯನು ಬರೆದ ಗ್ರಂಥ 40ನೇ ಅಧ್ಯಾಯದ 31ನೇ ವಚನ.
ಆದರೆ ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನ ಹೊಂದುವರು, ಅವರು ಹದ್ದುಗಳಂತೆ ರೆಕ್ಕೆಗಳಿಂದ ಬೆಟ್ಟವನ್ನ ಏರುವರು, ಓಡಿ ದಣೆಯರು, ನಡೆದು ಬಳಲರು ಅಂತೇಳಿ ವಾಕ್ಯ ಭಾಗ ಹೇಳ್ತದೆ. ಪ್ರಿಯ ದೇವ ಮಕ್ಕಳೇ, ಅಲ್ಲಿ ವಾಕ್ಯ ಹೇಳ್ತದೆ, ಕರ್ತನನ್ನ ನಿರೀಕ್ಷಿಸುವವರು ಅಂದ್ರೆ ದೇವರನ್ನ ಯಾರು ನಂಬ್ತಾರೋ ಅವರಿಗೆ ಹೊಸ ಬಲ ಬರ್ತಂತೆ, ಹೊಸ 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 ಬಲ ಬರ್ತದಂತೆ. ಮತ್ತೆ ಅವರು ಹದ್ದುಗಳಂತೆ ರೆಕ್ಕೆಗಳಿಂದ ಬೆಟ್ಟವನ್ನ ಏರುವರು, ಓಡಿ ದಣಿಯರು, ನಡೆದು ಬಳಲರು ಅಂತೇಳಿ ಇಲ್ಲಿ ಒಂದು ಹದ್ದಿನ ಒಂದು ಉದಾಹರಣೆಯನ್ನ ದೇವರ ವಾಕ್ಯ ಕೊಟ್ಟಿದೆ. ಜಾಗ್ರತೆ ಕೇಳಿಸ್ಕೋ, ಈ ಹೊಸ ಬಲ ಅಂದ್ರೆ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಈ ಹದ್ದಿನ ಜೀವಕಾಲವನ್ನ ನೋಡೋಣ. ಈ ಹದ್ದು 70 ವರ್ಷಗಳ ಕಾಲ ಅದೇನ್ ಮಾಡ್ತದೆ, ಬದುಕ್ತದೆ. ಅದರ 40ನೇ ವಯಸ್ಸಿಗೆ ಬಂದಾಗ ಅದೇನ್ ಮಾಡ್ತದೆ, ಅದರ ಕೊಕ್ಕೆ ಅಥವಾ ಈ ಮೂಗು ಅಥವಾ ಬಾಯಿಯಲ್ಲಿರುವಂತಹ ಕೊಕ್ಕೆ ಬಹಳವಾಗಿ ಬೆಳೆದು, ಉಗುರುಗಳು ಉದ್ದ ಉದ್ದವಾಗಿ ಬೆಳೆದು, ರೆಕ್ಕೆಗಳು ಬಹಳ ಉದ್ದ ಉದ್ದವಾಗಿ ಬೆಳೆದು, ಅದು ಹಾರ್ಲಿಕ್ಕಾಗದೆ, ಹಿಡೀಲಿಕ್ಕಾಗದೆ, ತಿನ್ಲಿಕ್ಕಾಗದೆ ಅದು ಬಹಳ ಸಮಸ್ಯೆಗೆ ಒಳಗಾದಾಗ ಆ ಟೈಮಲ್ಲಿ ಅದಕ್ಕೆ ಬಹಳ ಕಷ್ಟ ಆಗ್ತದೆ. ಅದು ಹಾರ್ಲಿಕ್ಕಾಗಲ್ಲ, ಯಾಕಂದ್ರೆ ಬಹಳ ಭಾರ ಇರ್ತದೆ. ಅದು ಏನು ತಿನ್ಲಿಕ್ಕಾಗಲ್ಲ, ಯಾಕಂದ್ರೆ ಮೂಗಲ್ಲಿರುವಂತ ಆ ಕೊಕ್ಕೆ ಅಥವಾ ಬಾಯಿ ಬಹಳ ಉದ್ದಕ್ಕೆ ಬೆಳೆದು ಬಿಟ್ಟಿರ್ತದೆ. ಏನಾದ್ರೂ ಹಿಡ್ಕೊಳ್ಳಿಕ್ಕಾಗಲ್ಲ, ಯಾಕಂದ್ರೆ ಅದು ಉಗುರುಗಳು ಬಹಳವಾಗಿ ಬೆಳೆದು ಅದು ಭಾರ ಹೆಚ್ಚಾಗ್ಬಿಟ್ಟಿರ್ತದೆ. ಆ ಸಮಯದಲ್ಲಿ ಅದು ಬದುಕಬೇಕು ಇಲ್ಲ ಸಾಯ್ಬೇಕು. ಬದುಕ್ಬೇಕಂದ್ರೆ ಒಂದು ಕಾರ್ಯ ಮಾಡ್ಬೇಕಾಗಿದೆ, ಸಾಯ್ಬೇಕಂದ್ರೆ ಏನು ಮಾಡ್ಬೇಕಾಗಿಲ್ಲ. ಹಾಗೆ ಇದ್ರೆ ಸಾಕು, ಸತ್ತೋಗ್ಬಿಡ್ತದೆ. ಹಾಗೆ ಇದ್ರೆ ಸಾಕು, ಸತ್ತೋಗ್ಬಿಡ್ತದೆ. ನೀನ್ ನಿರಾಶೆಲಿದ್ರೆ, ನೀನ್ ನಿರುತ್ಸಾಹದಲ್ಲಿದ್ರೆ, ನೀನು ಏನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಆರಾಮಾಗಿ ನಿನ್ನ ಜೀವಿತವನ್ನ ನೀನು ಮುಗಿಸ್ಕೊಂಡ್ಬಿಡ್ತೀಯ. ದೇವರ ಚಿತ್ತ ಮಾಡದ ಹಾಗೆ, ದೇವರ ಚಿತ್ತ ಏನೂ ಮಾಡದ ಹಾಗೆ ನೀನು ಹಾಗೆ ಹೊರಟು ಹೋಗ್ಬಿಡ್ತೀಯ. ಈಗ ಅದೇನ್ ಮಾಡ್ತದಪ್ಪ ಅಂದ್ರೆ, ತಾನು ಹಾಗೆ ಇರದೆ ಅದೇನ್ ಮಾಡ್ತದಂದ್ರೆ, ತನ್ನ ಮೂಗನ್ನ ತಕೊಂಡು ಹೋಗಿ ಅಥವಾ ತನ್ನ ಕೊಕ್ಕೆಯನ್ನ ತೆಗೆದುಕೊಂಡು ಹೋಗಿ ಕಲ್ಲಿಗೆ ಹೊಡಿತದೆ. ಹೊಡೆದು ತನ್ನ ಬಾಯಲ್ಲಿರುವಂತ ಆ ಒಂದು ಮೇಲಿರುವಂತ ಆ ಇದು ಕೊಕ್ಕೆಯನ್ನ ಅದು ಮುರಿದು ಹಾಕ್ತದೆ. ಆಮೇಲೆ ತನ್ನ ಉಗುರುಗಳನ್ನ ಕಿತ್ಕೊಳ್ತದೆ, ತನ್ನ ರೆಕ್ಕೆಗಳನ್ನ ಕಿತ್ತಾಕೊಂಡು ಅದು ಬರೋಬ್ಬರಿ ಎಷ್ಟೋ ದಿನಗಳ ಕಾಲ ಊಟವಿಲ್ಲದೆ ಏನೂ ಇಲ್ಲದೆ ಹಾಗೆ ಇರ್ತದೆ. ಹೊಸ ಕೊಕ್ಕೆ ಬರೋ ತನಕ, ಹೊಸ ಉಗುರುಗಳು ಬರೋ ತನಕ, ಹೊಸ ರೆಕ್ಕೆ ಬರೋ ತನಕ. ಮತ್ತೆ ಅದು ಹೊಸ ಕೊಕ್ಕೆ, ಹೊಸ ಉಗುರು, ಹೊಸ ರೆಕ್ಕೆ ಬಂದ ತಕ್ಷಣ ಮತ್ತೆ ಹೊಸ ಬಲದಿಂದ 30 ವರ್ಷಗಳ ಕಾಲ ಬದುಕ್ತದೆ. ಅಂದ್ರೆ 70 ವರ್ಷ ಕಾಲದಲ್ಲಿ 40 ವರ್ಷ ಕಾಲಕ್ಕೆ ಅದರ ಜೀವಿತ ಅಂತ್ಯ ಆಗ್ಬೇಕಾದಾಗ ಇನ್ನ 30 ವರ್ಷಗಳ ಕಾಲ ಆಯಸ್ಸನ್ನ ವೃದ್ಧಿ ಮಾಡ್ಕೊಂಡ್ಬಿಡ್ತದೆ. ಇದೇ ಅರ್ಥ ಹೊಸ ಬಲ ಅಂದ್ರೆ. ನೀನು ನಂಬಿಕೆ ಇಟ್ಟಾಗ ಹೊಸ ಬಲ ನಿನಗೆ ಬರ್ತದೆ. ಆ ಹೊಸ ಬಲ ನಿನ್ನನ್ನ ಎಲ್ಲ ಮಾಡ್ಲಿಕ್ಕೆ ಮುನ್ನಡೆಸ, ನಿನ್ನ ಆಯಸ್ಸನ್ನ ಕೂಡಿಸ್ಲಿಕ್ಕೆ, ನಿನಗೆಲ್ಲವನ್ನು ಮಾಡ್ಲಿಕ್ಕೆ ಮುನ್ನಡೆಸುವಂತದ್ದಾಗಿದೆ. ಆಮೇಲೆ ವಾಕ್ಯ ಹೇಳ್ತದೆ, ಅವರು ಹದ್ದುಗಳಂತೆ ರೆಕ್ಕೆಗಳಿಂದ ಬೆಟ್ಟವನ್ನ ಏರುವರು, ಓಡಿ ದಣೆಯರು, ನಡೆದು ಬಳಲರು ಅಂತೇಳಿ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ಒಂದು ದೊಡ್ಡ ಕಾರ್ ಮೋಡ ಕವಿದಿದೆ ಅಂತ ಇಟ್ಕೊಳ್ಳೋಣ. ದೊಡ್ಡ ಮಳೆ ಮೋಡ ಕವಿದಿದೆ, ಭಯಂಕರವಾದ ಮಳೆ, ಸಿಡ್ಲು, ಗುಡುಗು ಎಲ್ಲ ಬರ್ತಾ ಇದೆ. ಆ ಸಮಯದಲ್ಲಿ ಏನಾಗ್ತಂದ್ರೆ ಎಲ್ಲ ಹಕ್ಕಿಗಳು, ಎಲ್ಲ ಪಕ್ಷಿಗಳು ಚಲ್ಲಾಪಿಲ್ಲಿಯಾಗಿ ತಮ್ಮ ಗೂಡುಗಳಿಗೆ ಓಡ್ ಹೋಗ್ಬಿಡ್ತವೆ. ಎಲ್ಲ ಹಕ್ಕಿಗಳು, ಎಲ್ಲ ಪಕ್ಷಿಗಳು ಗೂಡುಗಳಿಗೆ ಓಡ್ ಹೋಗ್ಬಿಡ್ತವೆ. ಆದ್ರೆ ಹದ್ದೇನು ಮಾಡ್ತದೆ ಗೊತ್ತಾ? ಹದ್ದೇನ್ ಮಾಡ್ತದಪ್ಪ ಅಂತ ಹೇಳಿದ್ರೆ ಅದು ತನ್ನ ಗೂಡಿಗೆ ತಿರುಗಲ್ಲ, ತನ್ನ ಗೂಡಿಗೆ ಮರಳಲ್ಲ. ಅದೇನ್ ಮಾಡ್ತಂದ್ರೆ ಮಳೆ ಹನಿಗಳು ಎಷ್ಟೇ ದೊಡ್ಡದು ಬೀಳ್ತಾ ಇರ್ಲಿ, ಎಷ್ಟೇ ಗುಡುಗು ಸಿಡ್ಲುಗಳು ಹೊಡಿತಾ ಇರ್ಲಿ, ಎಷ್ಟೇ ಆನೆ ಕಲ್ಲಿನ ಅನುಭವ ಆಗ್ತಾ ಇರ್ಲಿ, ಅದು ರೆಕ್ಕೆಗಳನ್ನ ಚಾಚ್ಕೊಂಡು ಆ ಮಳೆಗೆ ವಿರುದ್ಧವಾಗಿ, ಮೋಡಕ್ಕೆ ವಿರುದ್ಧವಾಗಿ, ಮಿಂಚಿಗೆ ವಿರುದ್ಧವಾಗಿ, ಗುಡುಗಿಗೆ ವಿರುದ್ಧವಾಗಿ ಅದು ಮೇಲೆ ಹೋಗ್ತದೆ, ಏರ್ತದೆ. ಎಲ್ಲಿ ತನಕ ಏರ್ತದೆ? ಮೋಡಗಳ ಮೇಲೆ ಹೋಗಿ ಅಲ್ಲಿ ಬಿಸಿಲಿರ್ತದೆ. ಆ ಬಿಸಿಲಿಗೆ ಅದೇನ್ ಮಾಡ್ತದೆ? ಆರಾಮಾಗಿ ಹಾರ್ಕೊಂಡಿದ್ ಬಿಡ್ತದೆ. ಸಮಸ್ಯೆಗಳು ಬಂದಾಗ ಎಲ್ಲಾ ಪಕ್ಷಿಗಳು ಓಡ್ ಹೋಗ್ಬಿಟ್ವು, ಎಲ್ಲಾ ಹಕ್ಕಿಗಳು ತಮ್ಮ ಗೂಡಿಗಳು ಓಡ್ ಹೋಗ್ಬಿಟ್ವು. ಆದ್ರೆ ಇದು ಹಾಗೆ ಮಾಡ್ಲಿಲ್ಲ, ಸಮಸ್ಯೆಗೆ ಎದುರಾಗಿ ಹೋಯ್ತು, ಸಮಸ್ಯೆಗೆ ಎದುರಾಗಿ ಹೋಯ್ತು. ಅದಕ್ಕೆ ಯಾರು ಕರ್ತನನ್ನ ನಿರೀಕ್ಷಿಸ್ತಾರೋ, ಯಾರು ಕರ್ತನ ಮೇಲೆ ನಂಬಿಕೆ ಇಡ್ತಾರೋ ಅವರು ಹೊಸ ಬಲ ಹೊಂದ್ತಾರೆ. ಹೊಸ ಬಲ ಹೊಂದೋದು ಮಾತ್ರವಲ್ಲ, ಸಮಸ್ಯೆಗೆ ವಿರುದ್ಧವಾಗಿ ಹಾರ್ತಾರವರು, ಸಮಸ್ಯೆಗೆ ವಿರುದ್ಧವಾಗಿ ಹಾರ್ತಾರವರು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನೀನಿವತ್ತು ನಿನ್ನ ಸಮಸ್ಯೆಗೆ ವಿರುದ್ಧವಾಗಿ ನೀನು ಹಾರು, ನೀನು ದೇವರ ಬಲದಿಂದ ಹಾರು, ನಿಲ್ಬೇಡ, ಉತ್ಸಾಹ ಕಳೆದುಕೊಳ್ಬೇಡ. ಏನೇ ಆಗ್ಲಿ ಏನೇ ಆಗ್ಲಿ ನಾನು ದೇವರ ಬಲದಿಂದ ಹಾರ್ತೇನೆ. ನನ್ನ ಹತ್ರ ಹಣ ಇಲ್ಲ ಅಂದ್ರೂ ಪರವಾಗಿಲ್ಲ, ಮನುಷ್ಯ ಇಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಇಲ್ಲ ಅಂದ್ರೂ ಪರವಾಗಿಲ್ಲ, ಏನಿಲ್ಲ ಅಂದ್ರೂ ಪರವಾಗಿಲ್ಲ, ದೇವರ ಬಲದಿಂದ ನಾನು ಹಾರ್ತೇನೆ. ದೇವರ ಬಲದಿಂದ ಹಾರಿ ನಾನು ಮುಂದೆ ಹೋಗ್ತೇನೆ. ದೇವರ ಬಲದಿಂದ ನಾನು ಬಲಗೊಳ್ತೇನೆ. ನಾನು ಅತ್ಯಧಿಕವಾದ ದೇವರ ಸರ್ವ ಶಕ್ತತೆಯಿಂದ ನಾನು ಬಲಗೊಂಡು ಎಲ್ಲ ಸಮಸ್ಯೆಗೆ ಎದುರು ಹೋಗ್ತೇನೆ ಅಂತೇಳಿ ಇವತ್ತು ನಿರ್ಣಯ ತಕ್ಕೋ. ಪ್ರಿಯ ದೇವ ಮಗುವೆ, ಸೋತು ಕೂರ್ಬೇಡ. ನಿನ್ನ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳನ್ನು ಸೋತ್ ಕೂರುವಂತೆ ಮಾಡಿದೆ, ಇನ್ನೂ ಸೋಲ್ಬೇಡ. ಎದ್ದೇಳು, ಬಲಗೊಳ್ಳು, ಎದ್ದೇಳು, ಬಲಗೊಳ್ಳು, ಬಲಗೊಂಡು ಆ ಸಮಸ್ಯೆಗೆ ವಿರುದ್ಧವಾಗಿ ಹಾರು, ದೇವರ ಬಲದಲ್ಲಿ ಹಾರು, ನಿಲ್ಬೇಡ. ಹೇಗೆ ಒಂದು ಜಿಂಕೆ ತಾನು ಹಾರಿ ಕುಣಿದು ಕುಪ್ಪಳಿಸಿ ಹೋಗ್ತದೋ ಆ ರೀತಿಯಲ್ಲಿ ಓಡು. ಹೇಗೆ ಒಂದು ಕರು ತನ್ನ ತಾಯಿಯ ಹಾಲನ್ನು ಕುಡಿಲಿಕ್ಕೆ ಬಿಟ್ಟಾಗ ಅದು ನಾಟ್ಯವಾಡ್ತಾ ಓಡ್ತದೋ ಹಾಗೆ ಇವತ್ತು ನೀನು ನಿನ್ನ ಸಮಸ್ಯೆಗಳಿಂದ ಎದ್ದು ಓಡು. ಯಾಕಂತ ಹೇಳಿದ್ರೆ ನೀನು ಹಾರದ ಹೊರತು ನಿನ್ನ ಸಮಸ್ಯೆ ಹಿಡಿದು ನಿಲ್ಲಿಸ್ತದೆ. ನಿನ್ನ ಹಿಡಿಲಿಕ್ಕೆ ಬಂದ್ರೆ ಅದನ್ನು ದಾಟ್ಕೊಂಡು ಹಾರು. ನಿನ್ನ ಸಮಸ್ಯೆಗಳು ಇವತ್ತು ಜಯಿಸು. ನೀನು ದೇವರ ಬಲದಿಂದ ಹಾರು. ಪ್ರಿಯ ದೇವ ಮಗುವೆ, ಎದ್ದೇಳು. ನೀನ್ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ, ಯಾಕಂದ್ರೆ ದೇವರ ಬಲ ನಿನಗಿದೆ. ನೀನ್ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ, ದೇವರ ಬಲ ನಿನಗಿದೆ. ಸೋಲ್ಬೇಡ, ಸೋಲ್ಬೇಡ, ಸೋಲ್ಬೇಡ. ಎದ್ ನಿಂತ್ಕೋ, ಎದ್ ನಿಂತ್ಕೋ, ಬಲವಾಗಿ ಮುಂದೆ ಸಾಗು. ಏನಾದ್ರೂ ಆಗ್ಲಿ, ಹೇಗೆ ಆಗ್ಲಿ, ನೀನು ಕರ್ತನ ಬಲದಿಂದ ಮಹಿಮೆಯಾಗಿ ಲೋಕದಲ್ಲಿ ದೊಡ್ಡ ಸಾಕ್ಷಿಯಾಗಿ ಎದ್ದೇಳು, ಹಾರು. ಲೋಕವೇ ನಿನ್ನನ್ನ ಕಾಣುವ ರೀತಿಯಲ್ಲಿ ದೇವರು ನಿನ್ನ ಜೀವಿತವನ್ನು ಯಾವ ಮಟ್ಟಕ್ಕೆ ಬೇಕಾದ್ರೂ ತೆಗೆದುಕೊಂಡು ಹೋಗ್ತಾನೆ. ಯಾಕಂದ್ರೆ ಆತನು ನಿನ್ನನ್ನ ಮಹಿಮೆಯಾಗಿ ಎಬ್ಬಿಸ್ಬೇಕೆಂಬುದಾಗಿದ್ದಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.